ಎಗ್ಗಿಲ್ಲದೆ ನಡೆಯುತ್ತಿದೆ ಮಣ್ಣು ದಂಧೆ. ತಾಲೂಕಿನಾದ್ಯಂತ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮಣ್ಣು ತೆಗೆಯುತ್ತಿದ್ದಾರೆ. ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಸತತ ಮೂರು ದಿನ ರಜೆಗಳಿದ್ದು ರಜಾ ದಿನಗಳನ್ನ ಗುರಿಯಾಗಿಸಿಕೊಂಡು ದಂಧೆ ಮಾಡುತ್ತಿರುವ ದಂಧೆಕೋರರು ಜೆಸಿಬಿ, ಹಲವು ಟಿಪ್ಪರ್ಗಳನ್ನ ಬಳಸಿ ಮಣ್ಣು ಸಾಗಾಟ. ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ನಿರ್ಲಕ್ಷ್ಯತನ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗೊರವಿ ಮಾಕಲಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿದೆ ಕೆರೆಯಲ್ಲಿ ದಂಧೆ. ಕೆರೆ ಅಂಗಳದಲ್ಲಿ ಹತ್ತರಿಂದ ಹದಿನೈದು ಅಡಿಗಳಷ್ಟು ಮಣ್ಣು ತೆಗೆಯಲಾಗುತ್ತಿದೆ. ನೆಲವಂಕಿ ಕಂದಾಯ ಇಲಾಖೆ ಅಧಿಕಾರಿ ರಘುರಾಮ್ ಸಿಂಗ್ಗೆ ಮಾಹಿತಿ ನೀಡಿದ್ರು ನಿರ್ಲಕ್ಷ್ಯತನ. ಅಧಿಕಾರಿಗಳ ನಡೆ ಬಹಳಷ್ಟು ಅನುಮಾನಗಳ ಕಡೆ ಮಾಡಿಕೊಡುತ್ತಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಮಾತ್ರ ಜಾಣ ಕುರುಡರಂತೆ ವರ್ತನೆ ಮಾಡುತ್ತಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ.